ನೋಡಿ ಸ್ನೇಹಿತರೆ, ಫುಲ್ಲು ಟೀ ಎಸ್ಟೇಟ್. ಇನ್ನೇನು 32 ಕಿಲೋಮೀಟ್ರ್ ಇದೆ ಕೇರಳಗೆ. ಫಾಗ್ ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ರಿ ಫಾಗು. ಏ ಬೇಡ ಟರ್ನಿಂಗ್ಸು, ಇಲ್ಲಿ ಬಾ, ಬನ್ನಿ ಬನ್ನಿ, ಬಸ್ ಬಂದಿದೆ, ಬಸ್ ಬಸ್. ಇದ್ರಲ್ಲಿ ನಿಂತ್ಕೊಳ್ಳೋಣ ನಾವು, ಇದ್ರಲ್ಲಿ ನಿಂತ್ಕೋ. ಏ ಒಬ್ಬೊಬ್ರು ಹೊತ್ತಿಗೆ ಸ್ವರ್ಗ ಸ್ವರ್ಗ ನೋಡಿ. ಆನೆ ಕ್ವಶನ್ಸ್ನ ಒಂದೆರಡು ಕಡೆ ತೋರಿಸಿದ್ರು. ಇಲ್ಲ ಎಲಿಫೆಂಟ್ ಕ್ರಾಸಿಂಗ್ ಝೋನ್, ಯಾರಿಗೆ ಗೊತ್ತು ಗುರು ಎಲ್ಲೆಲ್ಲಿ ಬರ್ತದೆ ಅಂತ. ಹಿಂಗೆ ಹೋಗ್ಬೇಕು ನೋಡಿ. ಹೋಲ ಕಡೆಗೆ ನೀವು ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ನಿಜವಾಗ್ಲೂ ಬಂದು ನೋಡಿದ್ರೇನೆ ಬೆಸ್ಟು. ಸೂಪರ್ ಗುರು. ಓ ಮೈ ಗಾಡ್. ಮುನ್ನಾರ್ಗಿಂತ ಮುಂಚೆನೆ ಸಿಗೋ 3 ಕಿಲೋಮೀಟರ್ ಮುಂಚೆನೆ ಸಿಗೋ ಒಂದು ಟವರ್ ಆಫ್ ಹೆವನ್ಗೆ ಹೋಗ್ತಾ ಇದ್ದೀವಿ. 1 ಕಿಲೋಮೀಟರ್ 1.5 ಕಿಲೋಮೀಟರ್ ಇದೆಯಲ್ಲ ಗುರು, ಸಿಕ್ಕಾಪಟ್ಟೆ ಆಫ್ ರೋಡಿಂಗ್ ಗುರು. ನೋಡಿ ಸ್ನೇಹಿತರೆ, ಟೀ ಎಸ್ಟೇಟ್ ಪಕ್ಕನೇ ಹೋಗ್ತಾ ಇದ್ದೀವಿ. ಸೈಕ ಗುರು. ನೋಡಿ ನೋಡಿ ಟೀ ಎಸ್ಟೇಟ್ಗಳನ್ನ ಹೆಂಗೆ ಹೆಂಗೆ ಗ್ರೌಂಡ್ ಮಾರ್ಕ್ ಮಾಡಿದ್ದಾರೆ.